ಎಲ್ಲರಿಗೂ ನಮಸ್ಕಾರ. ನಾನು ವೇದು ಸಿದ್ದು ಬೆಸ್ಟ್ ಬ್ರದರ್ಸ್ ಚಾನಲ್ಸ್ಲಿಂದ. ದಯವಿಟ್ಟು ನಮ್ಮ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಏನಾದರೂ ಸಲಹೆಗಳಿದ್ದರೆ ಕಮೆಂಟ್ ಮಾಡಿ. ಒಂದು ಊರಲ್ಲಿ ಒಬ್ಬ ಶಂಕರಪ್ಪ ಅಂತ ಇರ್ತಾನೆ. ಅವನು ತುಂಬ ಬುದ್ಧಿವಂತನಾಗಿರ್ತಾನೆ. ಒಂದಿನ ಅವನು ನಿದ್ದೆ ಮಾಡೋ ಸಮಯದಲ್ಲಿ ಒಂದು ಕನಸು ಬರುತ್ತೆ. ಆ ಕನಸಿನಲ್ಲಿ ಯಮರಾಜ ಮತ್ತು ಚಿತ್ರಗುಪ್ತರು ಬಂದು, ಶಂಕರಪ್ಪ ನಿನ್ನನ್ನು ಇವತ್ತು ಕರ್ಕೊಂಡು ಹೋಗ್ಲಿಕ್ಕೆ ಬಂದಿದ್ದೀವಿ, ನಡಿ ನನ್ನ ಜೊತೆ ಅಂತ ಹೇಳ್ತಾರೆ. ಆವಾಗ ಶಂಕರಪ್ಪ ಗಾಬರಿಯಿಂದ ಎದ್ದು ನೋಡ್ತಾನೆ, ಮತ್ತು ಎಲ್ಲ ಕಡೆ ನೋಡ್ತಾನೆ, ಕನಸಿದೆ ಅಂತ ಮತ್ತೆ ಮಲ್ಕೊಂಡ್ಬಿಡ್ತಾನೆ. ಆದರೂ ಸಹ ಮತ್ತೆ ಅದೇ ಕೂಗು ಅವನಿಗೆ ಕೇಳಿಸುತ್ತೆ. ಆವಾಗ ಶಂಕರಪ್ಪ ಹೇಳ್ತಾನೆ, ಯಮರಾಜ ನೀನು ಕರ್ಕೊಂಡು ಹೋಗ್ಲಿಕ್ಕೋಸ್ಕರ ನಮ್ಮ ಊರಿನ ಮುಖ್ಯ ದ್ವಾರದವರೆಗೆ ಬಂದಿದೆಯಲ್ಲ, ಇವತ್ತು ನನ್ನ ಮನೆಗೆ ಬಂದು ನಾನು ಕರ್ಕೊಂಡು ಹೋಗು, ಯಾಕಂದರೆ ನನಗೆ ನಿನ್ನ ಒಂದು ಅತಿಥಿ ಸತ್ಕಾರ ಮಾಡುವ ಭಾಗ್ಯ ಬೇಕು, ನಾನು ತುಂಬ ಬಡವನಿದ್ದೇನೆ, ನನ್ನ ಮನೆಗೆ ಭಾಗ್ಯ ಬಂದಂತಾಗುತ್ತದೆ, ದಯವಿಟ್ಟು ನಮ್ಮ ಮನೆಗೆ ಬಾ ಯಮರಾಜ ಅಂತ ಕರೀತಾನೆ. ಅದಕ್ಕೆ ಯಮರಾಜ ಸರಿ ಅಂತ ಚಿತ್ರಗುಪ್ತ ಯಮರಾಜ ಆ ಶಂಕರಪ್ಪನ ಮನೆಗೆ ಬರ್ತಾರೆ. ಆವಾಗ ಶಂಕರಪ್ಪ ಏನು ಮಾಡ್ತಾನೆ, ನೀವು ತುಂಬ ದಣದಿದ್ದೀರಾ ಯಮರಾಜರೇ, ನಿಮಗೋಸ್ಕರ ನಾನು ಚಹಾ ಮಾಡ್ಕೊಂಡು ಬರ್ತೀನಿ, ಈ ಬಡವನ ಮನೆಯಲ್ಲಿ ಚಹಾ ಆದರೂ ಸ್ವೀಕಾರ ಮಾಡಿ ಅಂತ ಹೇಳ್ತಾನೆ. ಅದಕ್ಕೆ ಯಮರಾಜ ಸರಿ ಮಾಡ್ಕೊಂಡು ಬಾ ಅಂತ ಹೇಳ್ತಾರೆ. ಆ ಶಂಕರಪ್ಪ ಏನು ಮಾಡ್ತಾನೆ, ಆ ಚಹಾದಲ್ಲಿ 4 ನಿದ್ರೆ ಮಾತ್ರೆಗಳನ್ನು ಹಾಕಿ ಯಮರಾಜನಿಗೆ ಚಹಾ ಮಾಡಿ ಕೊಡ್ತಾನೆ. ಆವಾಗ ತಂದು ಕೊಟ್ಟಾಗ ಯಮರಾಜ ಮತ್ತು ಚಿತ್ರಗುಪ್ತರು ಆ ಚಹಾ ಕುಡಿದು 4-5 ತಾಸು ನಿದ್ದೆ ಮಾಡ್ತಾರೆ. ನಿದ್ದೆ ಮಾಡೋ ಸಮಯದಲ್ಲಿ ಶಂಕರಪ್ಪ ಏನು ಮಾಡ್ತಾನೆ, ಚಿತ್ರಗುಪ್ತನಲ್ಲಿರುವಂತಹ ಈ ಥರ ಒಂದು ಬುಕ್ ಇರುತ್ತೆಲ್ಲ ಪಾಪ ಪುಣ್ಯಗಳ ಲೆಕ್ಕ, ಅದರಲ್ಲಿ ಏನು ಮಾಡ್ತಾನೆ, ತನ್ನ ಹೆಸರು ಮೊದಲಿಗಿರುತ್ತೆ, ಆ ಹೆಸರನ್ನು ಕಟ್ ಮಾಡಿ ತನ್ನ ಹೆಸರನ್ನು ಎಲ್ಲಕ್ಕಿಂತ ಕಡೆಗೆ ತನ್ನ ಹೆಸರನ್ನು ಬರೀತಾನೆ. ಬರೆದು ಕುಂತ್ಬಿಡ್ತಾನೆ. ಆವಾಗ ಯಮರಾಜ ನಿದ್ದೆಯಿಂದ ಎದ್ದಾದಮೇಲೆ, ಶಂಕರಪ್ಪ ನಾನು ನಿನ್ನ ಒಂದು ಅತಿಥಿ ಸತ್ಕಾರಕ್ಕೆ ನಾನು ತುಂಬ ಮೆಚ್ಚಿದ್ದೇನೆ, ನಾನು ನಿದ್ದೆ ಮಾಡೋದು ಬಹಳ ದಿವಸ ಆಗಿತ್ತು, ಆದರೂ ಸಹ ನಿನ್ನ ಮನೆಯಲ್ಲಿ ನನಗೆ ತುಂಬ ಚೆನ್ನಾಗಿ ನಿದ್ದೆ ಬಂದಿದೆ, ಇದಕ್ಕೆ ನಾನು ಪ್ರಸನ್ನನಾಗಿರುವೆ, ನಿನಗೆ ಏನು ವರ ಬೇಕು ಕೇಳು ಅಂತ ಹೇಳ್ತಾನೆ. ಆವಾಗ ಶಂಕರಪ್ಪ ಹೇಳ್ತಾನೆ, ನನಗೆ ಏನೂ ವರ ಬೇಡ ಯಮರಾಜ, ನನಗೆ ನೀ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದೆಯಲ್ಲ, ನಡಿ ಹೋಗೋಣ ಅಂತಾನೆ. ಆವಾಗ ಚಿತ್ರಗುಪ್ತ ಅಂತಾನೆ, ಇಲ್ಲ ಮಹಾರಾಜರೇ, ಶಂಕರಪ್ಪನ ಹೆಸರು ಮೊದಲೇ ಇದೆ, ಹಾಗಾಗಿ ನಾವು ಇವನಿಗೆ ಒಯ್ಲೇಬೇಕಾಗುತ್ತದೆ ಅಂತಾನೆ. ಆವಾಗ ಶಂಕರಪ್ಪ ಹೇಳ್ತಾನೆ ಬುದ್ಧಿವಂತಿಕೆಯಿಂದ, ಎಲ್ಲಿ ಚಿತ್ರಗುಪ್ತರೇ ತೋರಿಸಿ ನನ್ನ ಹೆಸರು ಅಂತಾರೆ. ಆವಾಗ ಯಮರಾಜ ಅಂತಾನೆ, ಇರಲಿ ಬಿಡಿ ಚಿತ್ರಗುಪ್ತರೇ, ನಾವು ಇವತ್ತು ಮೊದಲಿಗೆ ಯಾರ ಹೆಸರು ಇರುತ್ತೆ ಅವ್ರಿಗೆ ಕರ್ಕೊಂಡು ಹೋಗಬಾರ್ದು, ಎಲ್ಲಕ್ಕಿಂತ ಕೊನೆಯದಾಗಿ ಯಾರ್ದು ಹೆಸರು ಇರುತ್ತಲ್ಲ ಅವ್ರಿಗೆ ಕರ್ಕೊಂಡು ಹೋಗೋಣ, ಅವ್ರ ಹೆಸರು ನೋಡ್ರಿ ತೆಗೀರಿ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಶಂಕರಪ್ಪಗೆ ಗಾಬರಿ ಆಗುತ್ತೆ, ಯಾಕೆಂದರೆ ಅವನ ಹೆಸರು ಫಸ್ಟ್ ಇತ್ತು, ಅದು ನಾವು ಕಟ್ ಮಾಡಿ ಎಲ್ಲಕ್ಕಿಂತ ಕೊನೆಗೆ ಬರೆದಿದ್ದಾನೆ. ಸೊ ಅವಾಗ ಏನಾಗುತ್ತೆ, ಶಂಕರಪ್ಪನಿಗೆ ತುಂಬ ಮನಸ್ಸಿನಲ್ಲಿ ನೋವಾಗುತ್ತೆ. ದೇವರಿಗೆ ಗೊತ್ತಿಲ್ಲದೆ ಏನೂ ಮಾಡಲಿಕ್ಕಾಗೋದಿಲ್ಲ. ಸೊ ಯಮರಾಜನು ಸಹ ಎಲ್ಲ ಗೊತ್ತಿದ್ದು ಗೊತ್ತಿಲ್ಲದ ಹಾಗೆ ನಟನೆ ಮಾಡ್ತಾನೆ. ಅದಕ್ಕೆ ಬಸವಣ್ಣನವರು ಹೇಳ್ತಾರೆ, ಬಾರದು ಬಪ್ಪುದು ಬಪ್ಪುದು ತಪ್ಪುದು ಅಂತ. ಈ ಕಥೆ ನಿಮಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ ಮತ್ತು ಏನಾದರೂ ಸಲಹೆಗಳಿದ್ದರೆ ತಿಳಿಸಿ. ನಮಸ್ಕಾರ.